ನಂದಿನಿ, ನಿನ್ ತಲೆ ಕೂದಲು ನೋಡಮ್ಮ ಎಷ್ಟು ಒರಟು ಒರಟಾಗಿ ಹೋಗಿದೆ. ಇರು, ಇವತ್ತು ನಿನಗೆ ಚೆನ್ನಾಗಿ ಎಣ್ಣೆ ಹಾಕಿ ತಲೆಗೆಲ್ಲ ಮಸಾಜ್ ಮಾಡ್ಕೊಡ್ತೀನಿ. ಆಯ್ತಮ್ಮ. ಅಮ್ಮ, ಮದ್ವೆಗಿಂತ ಮೊದಲು ನೀನು ನನ್ನ ತಲೆ ಕೂದಲು ಬಗ್ಗೆ ಎಷ್ಟು ಕೇರ್ ಮಾಡ್ತಿದ್ದೆ, ಅದಕ್ಕೆ ಆವಾಗ ನನ್ನ ತಲೆ ಕೂದಲು ತುಂಬಾ ಚೆನ್ನಾಗಿತ್ತು. ಆದ್ರೆ ಮದ್ವೆ ಆದ್ಮೇಲೆ ನನಗೆ ಇದಕ್ಕೆ ಇದ್ರ ಕಡೆ ಎಲ್ಲ ಗಮನ ಕೊಡೋಕ್ಕೆ ಸಮಯನೇ ಸಿಗಲ್ಲ. ಅದಕ್ಕೆ ನೋಡು ಹೀಗಾಗೋಗಿದೆ. ಹೇಗೂ ನೀನು ಇನ್ನೊಂದು ಸ್ವಲ್ಪ ದಿನ ಇಲ್ಲಿರ್ತೀಯ, ಅಲ್ಲಿವರೆಗೂ ನನಗೆ ಎಷ್ಟಾಗತ್ತೋ ಅಷ್ಟು ನಿನ್ನ ತಲೆ ಕೂದಲಿಗೆ ಏನೇನು ಮಾಡಬೇಕು ಎಲ್ಲ ಮಾಡ್ಕೊಡ್ತೇನೆ.
ಅಕ್ಕ, ಅಮ್ಮನಿಗೆ ಯಾವತ್ತಿದ್ರೂ ನನ್ಗಿಂತ ನಿನ್ ಮೇಲೆ ಪ್ರೀತಿ ಜಾಸ್ತಿ. ಅದ್ರಲ್ಲೂ ನೀನಿಲ್ಲಿ ಬಂದ್ಬಿಟ್ರಂತೂ ನನ್ನನ್ನು ಮರ್ತೇ ಬಿಡ್ತಾಳೆ.
ಹ್ಞೂ, ಮತ್ತೆ ನನಗೀಗ ಮದುವೆ ಆಗಿದೆ, ನಾನೇನು ನಿನ್ ಥರ ಯಾವಾಗಲೂ ಅಮ್ಮನ ಜೊತೆ ನಾ ಇರ್ತೀನಿ? ಇಲ್ಲ, ಯಾವಾಗಲೂ ಅಮ್ಮನ ಜೊತೆ ಇರೋನು ನೀನು. ಏನೋ ಅಪರೂಪಕ್ಕೆ ಒಂದು ಸ್ವಲ್ಪ ದಿನ ಅಮ್ಮನ ಜೊತೆ ಇರಕ್ ಬರ್ತೀನಪ್ಪ. ಅವಾಗ ಅಮ್ಮ ನನ್ನ ಮೇಲೆ ಪ್ರೀತಿ ತೋರಿಸಿದ್ರೆ ನಿನಗೆ ಅದರಲ್ಲೂ ಹೊಟ್ಟೆ ಉರಿ ಅಲ್ವಾ?
ಹ್ಞೂ, ಮತ್ತೆ ಹೊಟ್ಟೆ ಕಿಚ್ಚಾಗದೆ ಇರುತ್ತಾ? ಯಾಕಂದ್ರೆ ಅಮ್ಮನಿಗೆ ಯಾವಾಗ್ಲೂ ನಿನ್ ಮೇಲೆ ಪ್ರೀತಿ ಜಾಸ್ತಿ.
ಹೌದು, ಅಮ್ಮನಿಗೆ ನಿನಗಿಂತ ನನ್ನ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ ಅಮ್ಮ? ನನಗೆ ನೀವಿಬ್ರು ಒಂದೇ, ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ. ಆದ್ರೆ ನೀನೀಗ ಮದುವೆ ಆಗಿ ಗಂಡನ ಮನೆಗೆ ಹೋಗಿರೋದ್ರಿಂದ ನಿನ್ನೆನ್ಪು ತುಂಬಾ ಕಾಡುತ್ತೆ ಮಗಳೇ. ಅದಕ್ಕೆ ಅಪರೂಪಕ್ಕೆ ನೀನು ಇಲ್ಲಿಗೆ ಬರ್ತೀಯಲ್ಲ, ಆವಾಗ ನಿನ್ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಕಡಿಮೆ ಅಂತ ನನಗೆ ಅನಿಸ್ತಾ ಇರತ್ತೆ. ಅಂದ್ರೆ ಇಲ್ಲೇ ಗೊತ್ತಾಯ್ತಲ್ಲ, ಅಮ್ಮನಿಗೆ ನಿನ್ಗಿಂತ ನನ್ ಮೇಲೆ ಪ್ರೀತಿ ಜಾಸ್ತಿ.
ಅಮ್ಮ ನೋಡಮ್ಮ, ಅಕ್ಕ ಹೆಂಗ್ ಕಾಡಿಸ್ತಾಳೆ.
ಅಯ್ಯೋ, ನಿಮ್ ಜಗಳ ಹಾಗಿರ್ಲಿ. ನಂದಿನಿ, ನಾನು ನಿನ್ಗೋಸ್ಕರ ನಿನಗೆ ಇಷ್ಟ ಆಗುವಂತ ಒಳ್ಳೆ ಸೀರೆ ತಗೊಂಡ್ ಬಂದಿಟ್ಟಿದ್ದೀನಿ, ಇರು ತಂದು ತೋರಿಸ್ತೀನಿ. ನೋಡಿಲಿ, ಇದೇ ಸೀರೆ. ವಾವ್ ಅಮ್ಮ, ಸೀರೆ ತುಂಬಾ ಚೆನ್ನಾಗಿದೆ. ನಾನು ಹೋದ್ ಸಲನೇ ಬಂದಾಗ ಈ ಈ ಸೀರೆ, ಈ ತರ ಸೀರೆ ಯಾವ್ದೋ ಅಂಗಡಿಲಿ ನೋಡಿ ತುಂಬಾ ಇಷ್ಟಪಟ್ಟಿದ್ದೆ ಅಲ್ವಾ? ನೀನ್ ತುಂಬಾ ಇಷ್ಟಪಟ್ಟಿದ್ದೆ ಈ ಸೀರೆನ, ಅದು ನನಗೆ ನೆನಪಿತ್ತು. ಅದಕ್ಕೆ ನೀನ್ ಬಂದಾಗ ಸರ್ಪ್ರೈಸ್ ಆಗಿ ಕೊಡ್ಬೇಕು ಅಂತ ಈ ಸೀರೆನ ತಗೊಂಡ್ ಬಂದಿಟ್ಟಿದ್ದೆ. ಆದ್ರೆ ಅಮ್ಮ, ಈ ಸೀರೆ ನೋಡಕ್ ಸಿಂಪಲ್ ಆಗಿದ್ರು ತುಂಬಾ ಕಾಸ್ಟ್ಲಿ ಇತ್ತಲ್ವಾ? ಹತ್ತತ್ರ ಮೂರುವರೆ ನಾಲ್ಕು ಸಾವಿರ ಏನೋ ಹೇಳಿದ್ರು. ಇಷ್ಟೊಂದು ಕಾಸ್ಟ್ಲಿ ಸೀರೆ ಯಾಕಮ್ಮ ತಂದೆ? ನಾಲ್ಕು ಸಾವಿರನೋ ಐದು ಸಾವಿರನೋ ಎಷ್ಟಾದ್ರೇನು, ನಿನಗೆ ಈ ಸೀರೆ ಇಷ್ಟ ಆಗಿತ್ತು ತಾನೆ? ನೀನು ದುಡ್ಡಿನ ಬಗ್ಗೆ ಎಲ್ಲ ಯೋಚನೆ ಮಾಡಿದೆ, ಇದನ್ನ ತಗೊಂಡು ಖುಷಿಯಾಗಿ ಉಟ್ಕೋ. ಅದನ್ನ ನೋಡಿ ನಾನು ಖುಷಿ ಪಡ್ತೀನಿ. ಇಷ್ಟೇ ಅಲ್ಲ, ನಾನು ನಿನಗಿಷ್ಟ ಅಂತ ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ, ಕೋಡ್ಬಳೆ ಮಾಡಿದ್ದೀನಿ, ಚಕ್ಲಿ ಮಾಡಿದ್ದೀನಿ, ಇನ್ನೂ ಹಾಂ ಡ್ರೈ ಫ್ರೂಟ್ ಉಂಡೆ ಮಾಡಿದ್ದೀನಿ. ಅಮ್ಮ, ಯಾಕಮ್ಮ ಇಷ್ಟೆಲ್ಲ ಹಚ್ಕೊಂಡು ತೊಂದರೆ ತಗೊಂಡೆ? ಹೊರಗಡೆಯಿಂದ ತಂದು ತಿಂದ್ರೆ ಆಗ್ತಿತ್ತಲ್ವಾ? ಹೊರಗಡೆಯಿಂದ ತರೋ ತಿಂಡಿಲಿ ನಿಮ್ಮಮ್ಮನ ಪ್ರೀತಿ, ಅಮ್ಮನ ಕೈ ರುಚಿ ಸಿಗಕ್ ಸಾಧ್ಯನಾ ಹೇಳು? <laughs> ಅದಂತೂ ನಿಜನಮ್ಮ, ಅದು ಎಲ್ಲೂ ಸಿಗಕ್ ಸಾಧ್ಯನೇ ಇಲ್ಲ. ಅಮ್ಮ, ನಾನು ಯಾವಾಗಲೇ ಇಲ್ಲಿಗೆ ಬರ್ತೀನಲ್ವಾ, ಇಲ್ಲಿ ಬಂದು ನಿನ್ನ ಜೊತೆ ಸಮಯ ಕಳಿತೀನಲ್ವಾ, ಅದೇನೋ ಗೊತ್ತಿಲ್ಲ ನನ್ನ ಮನಸ್ಸು ತುಂಬಾ ಹಗೂರ ಆಗುತ್ತೆ. ನಿನ್ ತೊಡೆ ಮೇಲೆ ತಲೆ ಇಟ್ಕೊಂಡು ಮಲ್ಕೊಂಡ್ರಂತೂ ನಾನು ಈ ಜಗತ್ತನ್ನೇ ಮರ್ತು ಬಿಡ್ತೀನಿ. ಅಮ್ಮನ ಮಡಲು ಅಂದ್ರನೇ ಹಾಗಲ್ವಾ ಅಮ್ಮ? ನಂದಿನಿ, ಅಮ್ಮ ಮಲ್ಕೋ, ನಾನು ನಿನ್ನ ತಲೆ ತಟ್ತೀನಿ, ಸ್ವಲ್ಪ ಹೊತ್ತು ಆರಾಮಾಗಿ ನಿದ್ದೆ ಮಾಡು. <laughs> ಅಮ್ಮ. ನಂದಿನಿ ಹಾಗೆ ತಾಯಿ ತೊಡೆ ಮೇಲೆ ಮಲ್ಕೊಂಡು ಕಣ್ಣು ಮುಚ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಅವಳ ಗಂಡ ಮೋಹನ್ ಅವಳನ್ನ ಕರೀತಾ ಇರೋದು ಕೇಳಿಸುತ್ತೆ.
ನಂದಿನಿ, ಎಷ್ಟು ಕೂಗ್ತಾ ಇದ್ದೀನಿ, ನಿನಗೆ ಕೇಳಿಸ್ತಾನೆ ಇಲ್ವಾ? ಅದು ಏನ್ ಯೋಚನೆ ಮಾಡ್ತಾ ಇದೀಯ ಅವಾಗಿಂದ?
ಹಾ, ಅಯ್ಯೋ ಏನಿಲ್ಲ ರೀ, ಅದು ಅಲ್ಲಿ ಹಾಲ್ನಲ್ಲಿ ಅತ್ತೆ ಮತ್ತೆ ನಿಮ್ಮ ತಂಗಿ ಕೂತ್ಕೊಂಡು ಮಾತಾಡ್ತಾ ಇದ್ರ, ಅದನ್ನ ನೋಡಿ ನನಗೆ ನಮ್ಮ ಅಮ್ಮನ ನೆನಪಾಯ್ತು.
ಓ ಹೌದಾ, ಹೋಗ್ಲಿ ಬಿಡು ನಂದಿನಿ, ಬೇಜಾರು ಮಾಡ್ಕೋಬೇಡ. ಏನು ಮಾಡೋದು, ಅತ್ತೆಗೆ ಮೊದಲೇ ಹೆಲ್ತ್ ಸರಿ ಇರಲಿಲ್ವಲ್ಲ, ಏನು ಮಾಡೋಕ್ಕಾಗತ್ತೆ.
ರೀ, ಅಮ್ಮ ನಮ್ಮನ್ನು ಬಿಟ್ಟು ಹೋಗಿ ಹತ್ತತ್ರ ವರ್ಷ ಆಗ್ತಾ ಬಂತು, ಆದರೂ ನನಗೆ ಆ ನೋವಿಂದ ಆಚೆ ಬರೋಕ್ಕೆ ಆಗ್ತಾ ಇಲ್ಲ. ಅಮ್ಮ ನನ್ನನ್ನು ಕೇರ್ ಮಾಡ್ತಿದ್ದಿದ್ದು, ನನ್ನನ್ನು ತೊಡೆ ಮೇಲೆ ಮಲಗಿಸ್ಕೊಂಡು ನಿದ್ದೆ ಮಾಡಿಸ್ತಿದ್ದಿದ್ದು, ನನಗೆ ಬೇಕಾಗಿರೋದನ್ನೆಲ್ಲ ನಾನು ಕೇಳದೆ ಇದ್ರು ತಾನೇ ಅರ್ಥ ಮಾಡ್ಕೊಂಡು ಎಲ್ಲ ತಂದು ಕೊಡ್ತಾ ಇದ್ದಿದ್ದು. ಅವಳ ಪ್ರೀತಿ ಏನು ಹೇಳಿರಿ.
ಹೋಗ್ಲಿ ಬಿಡು ನಂದಿನಿ, ಈಗ ಏನು ತಾನೇ ಮಾಡೋಕ್ಕಾಗತ್ತೆ, ಬೇಜಾರು ಮಾಡ್ಕೋಬೇಡ.
ರೀ, ಹೇಗೂ ನಾನು ನಿಮ್ಮ ಹತ್ರ ಕೇಳಬೇಕು ಅಂತ ಇದ್ದೆ. ನಾನು ಒಂದೆರಡು ದಿನದ ಮಟ್ಟಿಗೆ ನನ್ನ ತವ್ರ ಮನೆಗೆ ಹೋಗಿ ಬರಲಾ?
ಅಲ್ಲಿ ಈಗ ನೀನು ಏನಿದೆ ಅಂತ ಹೋಗ್ತೀಯ ನಂದಿನಿ? ನಿಮ್ಮಮ್ಮ ಇಲ್ಲ, ನಿಮ್ಮ ಅಪ್ಪ ಮತ್ತು ನಿನ್ನ ತಮ್ಮ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ.
ಅದು ಸರಿ ರೀ, ಆದರೂ ಅಪ್ಪ ತಮ್ಮನ್ನೇ ಒಂದ್ಸಲಿ ನೋಡ್ಕೊಂಡು ಅವ್ರ ಜೊತೆ ಒಂದೆರಡು ದಿನ ಇದ್ದು ಬರೋಣ ಅಂತ ಅನ್ಕೊಳ್ತಾ ಇದ್ದೆ.
ಸರಿ, ಹಾಗಾದರೆ ಹೋಗ್ಬಾ. ಆದರೆ ಹೋಗೋಕ್ಕೂ ಮೊದಲು ಅಮ್ಮನೊಂದ್ಸಲ ಕೇಳ್ಬಿಡು, ಅವ್ರೇನಂತಾರೋ ಕೇಳಿಕೊಂಡು ಆಮೇಲೆ ಹೋಗು. ಯಾಕಂದರೆ ಈಗ ನನ್ನ ತಂಗಿನೂ ಬಂದಿದ್ದಾಳಲ್ವಾ, ಹಾಗಾಗಿ ಅಮ್ಮ ಏನಂತಾರೋ ಒಂದ್ಸಲಿ ಕೇಳ್ಬಿಡು.
ಸರಿ. ನಂದಿನಿಯ ತಾಯಿ ಆರೋಗ್ಯ ಸಮಸ್ಯೆ ಕಾರಣದಿಂದ ಸ್ವಲ್ಪ ಸಮಯದ ಹಿಂದಷ್ಟೇ ತೀರ್ಕೊಂಡಿರ್ತಾಳೆ. ನಂದಿನಿಗೆ ಮಾತ್ರ ತಾಯಿ ನೆನಪು ಸದಾ ಕಾಡ್ತಾನೆ ಇರುತ್ತೆ. ತಾಯಿ ತೀರ್ಕೊಂಡ್ಮೇಲೆ ಅವಳು ತುಂಬಾ ಸಮಯದಿಂದ ತವ್ರ ಮನೆ ಕಡೆ ಹೋಗೇ ಇರಲ್ಲ. ಯಾಕಂದ್ರೆ ಯಾವಾಗ್ಲೇ ಅವಳು ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ಅವಳ ಗಂಡನ ಮನೆಯವರ ಉತ್ತರ ಈ ರೀತಿ ಇರುತ್ತೆ. ನಂದಿನಿ, ನೀನು ಈಗ ತವ್ರ ಮನೆಗೆ ಹೋಗಿ ಏನೇ ಮಾಡ್ತೀಯಾ? ನಿಮ್ಮಮ್ಮ ಇದ್ದಾಗ್ಲಾದ್ರೆ ಒಂಥರ ಇತ್ತು, ಈಗ ನೋಡಿದ್ರೆ ನಿಮ್ಮಮ್ಮನೂ ಇಲ್ಲ. ಇನ್ನೂ ನಿನ್ ತಂದೆ ನಿನ್ ತಮ್ಮ ಇಬ್ರು ದಿನ ಅವರು ಹೊರಗಡೆ ಕೆಲ್ಸಕ್ಕೆ ಹೋಗೋರು. ಹಾಗಾಗಿ ನೀನ್ ಅಲ್ಲಿ ಹೋಗಿ ಏನ್ ಮಾಡೋದೇನಿದೆ? ಅದ್ ಸರಿ ಅತ್ತೆ, ಆದ್ರೂ ನಾನು ನನ್ನ ತವ್ರ ಮನೆಗೆ ಹೋಗಿ ತುಂಬಾ ಸಮಯ ಆಯ್ತು. ಅಪ್ಪ ಮತ್ತೆ ತಮ್ಮನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಅನ್ಕೊಳ್ತಾ ಇದ್ದೆ. ಅತ್ಗೆ, ನಾನು ಹೀಗಂತೀನಿ ಅಂತ ನೀವೇನು ಅನ್ಕೋಬೇಡಿ, ಮತ್ತೆ ಅಮ್ಮ ಹೇಳೋದು ಸರಿನೇ ಇದೆ. ಈಗ ನಿಮ್ಮಮ್ಮ ಇಲ್ಲ, ನೀವಲ್ಲಿ ಹೋಗಿ ಮಾಡೋದೇನಿದೆ? ನಿಮ್ಮ ಅಣ್ಣ ನಿಮ್ಮ ತಂದೆ ಅವರಿಬ್ರು ಹೊರಗಡೆ ಹೋಗೋರು, ಅಲ್ಲಿ ಹೋಗಿ ಏನ್ ಮಾಡ್ತೀರಾ ಅದಕ್ಕೆ? ಈಗ ಹೇಗೋ ನಾನು ಇಲ್ಲಿ ಒಂದೆರಡು ದಿನ ಇದ್ದು ಹೋಗೋಣ ಅಂತ ಬಂದಿದ್ದೀನಿ, ನೀವೆಲ್ಲ ನನ್ನ ಜೊತೆ ಸಮಯ ಕಳೀರಿ. ಹೌದಮ್ಮ ನಂದಿನಿ, ಈಗ ನೋಡು ದೊಡ್ಡ ಸೊಸೆ ಶಿಲ್ಪ ಅವಳು ಇಲ್ಲ, ಅವಳು ತವ್ರ ಮನೆಗೆ ಹೋಗಿದ್ದಾಳೆ. ಅವರಮ್ಮ ಫೋನ್ ಮಾಡಿ ಅವಳನ್ನ ಕಳಿಸ್ಕೊಡಿ ಅಂತ ಅವ್ರು ಕೇಳುವಾಗ ನನಗೆ ಆಗಲ್ಲ ಅಂತ ಹೇಳಕ್ಕಾಗ್ಲಿಲ್ಲ, ಕಳಿಸ್ಬೇಕಾಯ್ತು. ಅವಳೇನೋ ಅವ್ರ ಅಮ್ಮ ಕರೆದ್ರು ಅದಕ್ಕೆ ಹೋಗಿದ್ದಾಳೆ ಬಿಡು. ಆದ್ರೆ ನೀನು ಸುಮ್ ಸುಮ್ಮನೆ ಹೊರಟು ನಿಂತಿದ್ಯಪ್ಪ. ನಿಮ್ಮಮ್ಮನೂ ಇಲ್ಲ, ನಿನಗೀಗ ಅಲ್ಲಿ ಹೋಗಿ ಮಾಡಕ್ ಏನೂ ಇಲ್ಲ, ಹಂಗಿದ್ರು ಸುಮ್ ಸುಮ್ಮನೆ ಹೊರಟು ನಿಂತಿದ್ಯಪ್ಪ. ಹಂಗಾಗಿ ಏನು ಬೇಡ, ಸುಮ್ಮನೆ ಇಲ್ಲೇ ಇರು. ಹೌದದ್ಕೆ ಅಮ್ಮ ಸರಿಯಾಗಿ ಹೇಳ್ತಾ ಇದ್ದಾರೆ, ನೀವು ಸುಮ್ಮನೆ ಅಲ್ಲಿಗೆ ಹೋಗೋದು, ಹಂಗಾಗಿ ಎಲ್ಲೂ ಹೋಗ್ಬೇಡಿ, ಇಲ್ಲೇ ಇರಿ. ಅದು ಅಲ್ಲದೆ ನೀವು ಮಾಡೋ ಕೆಲವೊಂದು ಅಡುಗೆನ ನಾನು ತಿನ್ಬೇಕು ಅಂತ ಕಾಯ್ತಾ ಇದ್ದೀನಿ. ನೀವು ಅಲ್ಲಿ ಹೋದ್ರೆ ನನಗೆ ಯಾರು ಅದನ್ನೆಲ್ಲ ಮಾಡ್ಕೊಡ್ತಾರೆ?
ಸರಿ, ನಾನಿವಾಗ ಹೋಗಲ್ಲ ಬಿಡಿ, ನೋಡೋಣ ಮತ್ತಿನ್ ಯಾವಾಗ್ಲಾದ್ರೂ. ನಂದಿನಿ ತಾಯಿ ತೀರ್ಕೊಂಡ್ಮೇಲೆ ಅವಳು ತವ್ರ ಮನೆಗೆ ಹೊರಟಾಗ್ಲೆಲ್ಲ ಅವಳು ಗಂಡನ ಮನೆಯವರು ಅವಳನ್ನ ತಡೀತಾ ಇರೋದು ಇದು ಮೊದಲನೇ ಸಲ ಏನಲ್ಲ. ನಂದಿನಿಯ ವಾರಗಿತ್ತಿ ಶಿಲ್ಪ ಅವಾಗವಾಗ ತವ್ರ ಮನೆಗೆ ಹೋಗ್ತಾನೆ ಇರ್ತಾಳೆ. ಆದ್ರೆ ನಂದಿನಿಗೆ ಮಾತ್ರ ಅವಳು ಪ್ರತಿ ಸಲ ತವ್ರ ಮನೆಗೆ ಹೊರಟಾಗ್ಲೂ ಅವಳ ತಾಯಿ ಇಲ್ಲ ಅನ್ನೋ ಒಂದು ಕಾರಣನ ಇಟ್ಕೊಂಡು ಅವಳು ತವ್ರ ಮನೆಗೆ ಹೋಗೋದನ್ನ ತಡಿತಾ ಇರ್ತಾರೆ. ಅರೆ ಶಿಲ್ಪ, ತವ್ರ ಮನೆಯಿಂದ ಬಂದ್ಯಾ? ಹೌದತ್ತೆ ಅತ್ತೆ, ಈ ಸಲ ನನ್ನ ತವ್ರ ಮನೇಲಿ ತುಂಬಾ ಚೆನ್ನಾಗಿ ಸಮಯ ಕಳೆದೆ. ನಾನು ಅಲ್ಲಿಗೆ ಹೋಗೋಷ್ಟರಲ್ಲಿ ಈ ಸಲ ನಮ್ಮಮ್ಮ ಎಷ್ಟೊಂದು ಸ್ಯಾರಿ ಆಮೇಲೆ ಚೂಡಿದಾರ್ ಸೆಟ್ಗಳನ್ನ ತಂದಿಟ್ಟಿದ್ರು ಗೊತ್ತಾ? ನನ್ಗಂತೂ ಸಖತ್ ಖುಷಿ ಆಯ್ತು. ಅದಕ್ಕೆ ಈ ಸಲ ನನಗೂ ಅಮ್ಮ ಒಳ್ಳೊಳ್ಳೆ ಚೂಡಿದಾರ್ ಸೆಟ್ ಕೊಡ್ಸಿದಾರೆ ಗೊತ್ತಾ? ಹೌದಾ? ಓ ನೋಡನಿತಾ, ಅತ್ತೆ ಎಷ್ಟಿದ್ದಾರೆ, ನಿನಗ್ ಮಾತ್ರ ಕೊಡ್ಸಿದ್ದಾರೆ, ಆದ್ರೆ ನಮಗೆ ಅತ್ತೆ ಏನು ತಂದ್ಕೊಡಲ್ಲ ಗೊತ್ತಾ? ಶಿಲ್ಪ, ನಾನು ಆ ಥರ ಇಲ್ಲಪ್ಪ, ನನ್ನ ಮಗಳಿಗೆ ಮಾತ್ರ ತರಬೇಕು, ಸೊಸೆಂದ್ರಿಗೆ ತರಬಾರ್ದು, ಆ ಥರ ಎಲ್ಲ ನನಗೇನೂ ಇಲ್ಲ. ಅಲ್ಲ, ನೀವುಗಳು ನಿಮ್ಮ ತವ್ರ ಮನೆಗೆ ಹೋದಾಗ ನಿಮ್ಮ ಅಮ್ಮಂದ್ರು ಅಷ್ಟೆಲ್ಲ ಬಟ್ಟೆ ಸೀರೆ ಅದು ಇದು ಅಂತ ಕೊಟ್ಟು ಕಳ್ಸಿರ್ತಾರೆ, ಮತ್ತೆ ನಾನು ಇನ್ನೇನಿಗೆ ತಗೊಳಕ್ ಹೋಗ್ಲಿ? ಆದ್ರೆ ಈಗೇನು ಅನ್ನಿಸ್ತಿದೆ ಅಂದ್ರೆ, ನಿನಗೇನು ಬೇಡ ಬಿಡು, ಆದ್ರೆ ನಂದಿನಿಗೆ ನಾನೇ ಸೀರೆ ಗೀರೆ ಏನಾದರೂ ತಂದು ಕೊಡಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಅವರಮ್ಮ ಈಗ ಇಲ್ವಲ್ಲ. ಪರವಾಗಿಲ್ಲ ಅತ್ತೆ, ನನಗೇನು ಬೇಡ, ಯಾಕಂದ್ರೆ ನಮ್ಮಮ್ಮ ಇದ್ದಾಗ ಕೊಡ್ಸಿರೋ ಸೀರೆ ಬಟ್ಟೆ ತುಂಬಾನೇ ಇದೆ ನನ್ನ ಹತ್ರ, ನನಗಷ್ಟೇ ಸಾಕು. ಅದ್ಗೆ ಎಷ್ಟೇ ಆದರೂ ಅವೆಲ್ಲ ಹಳೇದಲ್ವಾ, ಹೊಸ ತಗೊಳ್ಳಿ, ಅಮ್ಮ ತಂದು ಕೊಡ್ತಾರೆ. ಇಲ್ಲ ಅನಿತಾ, ನನಗೆ ಆ ಬಟ್ಟೆಗಳಂದ್ರೇನೆ ತುಂಬಾ ಇಷ್ಟ, ಯಾಕಂದ್ರೆ ಅವೆಲ್ಲ ನಮ್ಮಮ್ಮ ಕೊಡ್ಸಿರೋದು. ನಾನು ಅವುಗಳನ್ನ ಹಾಕೊಂಡಾಗ್ಲೆಲ್ಲ ನನಗೆ ನಮ್ಮಮ್ಮ ನನ್ನ ಜೊತೆನೇ ಇದ್ದಾರೆ ಅಂತ ಅನ್ಸುತ್ತೆ. ಆದರೂ ಅದಕ್ಕೆ ನಿಮ್ಗೀಗ ನಿಮ್ಮ ತವ್ರ ಮನೆ ನಿಮ್ಮಮ್ಮ ಇಲ್ಲದೆ ಒಂಥರ ಖಾಲಿ ಖಾಲಿ ಅಂತ ಅನ್ಸುತ್ತಲ್ವಾ? ಅದನ್ನ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ನಿಜಾನೇ, ತಾಯಿ ಹೋದ್ಮೇಲೆ ಹೆಣ್ಮಕ್ಳಿಗೆ ತವ್ರ ಮನೆ ಅನ್ನೋದು ಒಂಥರ ಮುಗಿದು ಹೋಗಿರೋ ಅಧ್ಯಾಯ ಇದ್ದ ಹಾಗೆ. ಮುಂದೆ ನಂದಿನಿ ತಮ್ಮನಿಗೆ ಮದುವೆ ಆಗಿ ಅವನಿಗೆ ಹೆಂಡತಿ ಬಂದ್ರು ಕೂಡ ತಾಯಿ ಕೊಡೋ ಪ್ರೀತಿ ಅವಳು ಕೊಡೋಕ್ ಸಾಧ್ಯನಾ? ಹ್ಮ್, ಸಾಧ್ಯನೇ ಇಲ್ಲ. ಸರಿಯಾಗಿ ಹೇಳ್ದೆ ಅಮ್ಮ, ಅಮ್ಮನ ಪ್ರೀತಿ ಅತ್ತಿಗೆ ನಾದ್ನಿ ಅಂದ್ರೂ ಕೊಡೋಕ್ ಸಾಧ್ಯನಾ? ಹ್ಮ್, ಸಾಧ್ಯನೇ ಇಲ್ಲ. ಅಮ್ಮ ಯಾವತ್ತಿದ್ರು ಅಮ್ಮನೇ. ನೀವು ಹೇಳೋದು ನಿಜ, ಅಮ್ಮನ ಜಾಗ ಯಾರೂ ತುಂಬಕ್ ಸಾಧ್ಯ ಇಲ್ಲ. ಅತ್ತೆ ಆಗ್ಲಿ ಅತ್ತೆ ಮನೆಯವರಾಗ್ಲಿ ಯಾರು ತಾಯಿ ಪ್ರೀತಿ ಕೊಡೋಕ್ ಸಾಧ್ಯ ಇಲ್ಲ. ಯಾಕಮ್ಮ ಹಾಗೆಲ್ಲ ಮಾತಾಡ್ತೀಯ ನಂದಿನಿ? ನಾನು ನಿಮ್ಮಮ್ಮ ಇದ್ದ ಹಾಗಲ್ವಾ? ಹೌದತ್ತೆ, ನೀವು ನಮ್ಮಮ್ಮ ಇದ್ದ ಹಾಗೆ. ಅದೇನೋ ಹೇಳ್ತಾರಲ್ಲ, ತಾಯಿ ಇದ್ರೆ ಅದರಲ್ಲೂ ಹೆಣ್ಮಕ್ಳಿಗೆ ಒಂಥರ ಶಕ್ತಿ ಇದ್ದ ಹಾಗೆ ಅಂತ. ನಂದಿನಿ ಈಗ ಅಂಥ ಶಕ್ತಿನೇ ಕಳ್ಕೊಂಡಿರ್ತಾಳೆ. ಈಗ ಅವಳಿಗೆ ತವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಏನಾದ್ರೂ ಒಂದು ಕಾರಣನ ಹುಡುಕೋಬೇಕಾಗ್ತಿರತ್ತೆ. ಮೊದ್ಲಿನ ತರ ಆರಾಮಾಗಿ ಹೋಗಕ್ಕಾಗ್ತಾ ಇರಲ್ಲ. ಅತ್ತೆ, ನಾಳೆ ರಾಖಿ ಹಬ್ಬ ಇದೆ ಅಲ್ವಾ, ಅದಕ್ಕೆ ನಾನು ನನ್ನ ತವ್ರ ಮನೆಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ. ಅಲ್ಲಮ್ಮ ಶಿಲ್ಪ, ಮೊನ್ನೆ ತಾನೇ ತವ್ರ ಮನೆಯಿಂದ ಬಂದಿದ್ಯಾ, ಆಗ್ಲೇ ಮತ್ತೆ ಹೋಗ್ಬೇಕು ಅಂತ ಇದೆಯಲ್ಲ. ಅತ್ತೆ, ರಾಖಿ ಹಬ್ಬ ಅಂದ್ರೆ ಮತ್ತೆ ತವ್ರ ಮನೆಗೆ ಹೋಗ್ಲೇಬೇಕಲ್ವಾ? ನಮ್ಮಮ್ಮ ಬೇರೆ ತುಂಬಾ ಗಿಫ್ಟ್ಗಳನ್ನೆಲ್ಲ ನನಗೋಸ್ಕರ ತಂದಿಟ್ಕೊಂಡು ನಾನು ಬರ್ತೀನಿ ಅಂತ ಕಾಯ್ತಿದ್ದಾರೆ. ಸಂಜೆ ನಮ್ಮ ಅಣ್ಣನ್ನು ನನ್ನನ್ನು ಕರ್ಕೊಂಡು ಹೋಗಕ್ಕೆ ಅಂತ ಕಳಿಸ್ತಾ ಇದ್ದಾರೆ. ಅಲ್ಲಮ್ಮ, ನಾಳೆ ನನ್ನ ಮಗಳು ಅನಿತನು ಬರ್ತಾ ಇದ್ದಾಳೆ. ಅವಳು ಬರ್ಬೇಕಿದ್ರೆ ಮತ್ತೆ ಅವಳು ಬರೋದಕ್ಕೆ ಬೇಕಾಗಿರೋ ತಯಾರಿನೂ ಎಲ್ಲ ಮಾಡ್ಬೇಕಲ್ವಾ? ಅದನ್ನ ಯಾರು ಮಾಡ್ತಾರೆ? ಹೌದಲ್ವಾ ಅತ್ತೆ, ನಾಳೆ ರಾಖಿ ಹಬ್ಬ ಅಂದ್ರೆ ಮತ್ತೆ ಅನಿತನು ಬಂದೇ ಬರ್ತಾಳೆ. ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ. ಹಾ, ಮತ್ತೆ ಇದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡ್ಬೇಕಲ್ವಾ? ಅತ್ತೆ, ನಾನು ನನ್ನ ತಮ್ಮನಿಗೆ ರಾಖಿ ಕಟ್ಟಬೇಕು, ಅದಕ್ಕೆ ನಾನು ತವ್ರ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನಂದಿನಿ, ನಿನ್ ತಮ್ಮ ಪ್ರತಿ ವರ್ಷ ರಾಖಿ ಕಟ್ಟಿಸ್ಕೊಳ್ಳೋಕೆ ಇಲ್ಲಿಗೆ ಬರ್ತಾನಲ್ವಾ? ಇಲ್ಲ ಅತ್ತೆ, ಈ ಸಲ ಅವನು ನನ್ನನ್ನೇ ಅಲ್ಲಿಗೆ ಬಾ ಅಂತ ಕರೆದಿದ್ದಾನೆ. ಯಾಕಂದ್ರೆ ನಾನು ನನ್ನ ತವ್ರ ಮನೆಗೆ ಹೋಗದೆ ಬಹಳ ಸಮಯ ಆಯ್ತಲ್ವಾ, ಅದಕ್ಕೆ ನೀನೇ ಇಲ್ಲಿಗೆ ಬಾ, ಒಂದೆರಡು ಮೂರು ದಿನ ಒಟ್ಟಿಗೆ ಸಮಯ ಕಳಿಬೋದು ಅಂತ ಹೇಳಿದಾನೆ. ಇದು ಒಳ್ಳೆ ಕಥೆ ಆಯ್ತಲ್ಲಮ್ಮ. ನೀನ್ ನಿನ್ ತಮ್ಮನಿಗೆ ಹೇಳು, ಪ್ರತಿ ವರ್ಷದ ಥರ ಇಲ್ಲಿಗೆ ಬಂದು ರಾಖಿ ಕಟ್ಟಿಸ್ಕೊಂಡು ಹೋಗು ಅಂತ. ಈಗ ನೀನ್ ಅಲ್ಲಿಗೆ ಹೋದ್ರೂ ನಿನ್ ತಮ್ಮನಿಗೆ ನಿನ್ ಜೊತೆ ಸಮಯ ಕಳಿಯಕ್ಕೆ ಟೈಮ್ ಎಲ್ಲಿರುತ್ತೆ? ಅವ್ನ್ ಕೆಲ್ಸಕ್ಕೆ ಹೋಗೋದ್ ಬಾಡ್ವಾ? ಹಾ, ಮನೇಲಿ ನೀನು ಒಬ್ಳೆ ಏನ್ ಮಾಡ್ತೀಯಾ? ನಿಮ್ಮಮ್ಮನೂ ಅಲ್ಲಿಲ್ಲ. ಮತ್ತೆ ಸುಮ್ನೆ ಅವನಿಗೆ ಇಲ್ಲಿಗೆ ಬರಕ್ ಹೇಳು. ಹೌದಕ್ಕ, ಅತ್ತೆ ಸರಿಯಾಗಿ ಹೇಳ್ತಿದ್ದಾರೆ. ನನಗೇನೋ ನಮ್ಮಮ್ಮ ನನ್ಗೋಸ್ಕರ ಕಾಯ್ತಾ ಇದ್ದಾರೆ, ಆದ್ರೆ ನಿಮಗಲ್ಲಿ ಯಾರು ಕಾಯ್ತಾ ಇರ್ತಾರೆ ಹೇಳಿ? ಈಗ ನಾನು ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಮ್ಮಂಗೆ ಎಷ್ಟು ಬೇಜಾರಾಗತ್ತೆ. ಈಗ ನೀವು ಹೊರಟ್ರಿ ಅಂದ್ರೆ ನಾನಾದ್ರೂ ಹೋಗೋದ್ ಬಿಡ್ಬೇಕಾಗತ್ತೆ. ನಾನು ಹೋಗ್ಲಿಲ್ಲ ಅಂದ್ರೆ ನಮ್ಮಮ್ಮಂಗೆ ಎಷ್ಟು ಬೇಜಾರಾಗಲ್ಲ. ಈಗ ನೀವು ಹೋಗಿಲ್ಲ ಅಂದ್ರೆ ನಿಮಗೆ ನೀವು ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೊಳಕ್ಕೆ ನಿಮ್ಮಮ್ಮ ಇದ್ದಾರಾ? ಇಲ್ಲ. ಈಗ ನೀವಿಬ್ರು ಹೊರಟೋದ್ರಿ ಅಂದ್ರೆ ನಾಳೆ ನನ್ನ ಮಗಳು ಬರ್ತಾಳೆ. ನನ್ನ ಮಗಳು ಬರೋವಾಗ ಅವಳಿಗೆ ಇಷ್ಟ ಆಗಿರೋ ಅಡಿಗೆ ಅದು ಇದು ಮಾಡೋದಿರತ್ತೆ. ನನಗಂತೂ ಎಲ್ಲ ಮಾಡೋಕ್ಕಾಗಲ್ಲ. ಈ ಕಡೆ ಮಾಡ್ಲಿಲ್ಲ ಅಂದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಗಲ್ಲ. ಈ ಕಡೆ ನನಗೂ ಬೇಜಾರು, ಆ ಕಡೆ ಶಿಲ್ಪ ಹೋಗ್ಲಿಲ್ಲ ಅಂದ್ರೆ ಅವಳ ತಾಯಿಗೂ ಬೇಜಾರು. ಇಬ್ಬಿಬ್ರು ತಾಯಂದ್ರಿಗೆ ಬೇಜಾರು ಮಾಡ್ತೀಯನಮ್ಮ ನಂದಿನಿ? ಸರಿ ಹೋಗ್ಲಿ ಬಿಡಿ ಅತ್ತೆ, ನಾನು ನನ್ನ ತಮ್ಮನಿಗೆ ಇಲ್ಲಿಗೆ ಬಂದು ರಾಖಿ ಕಟ್ಟಿಸ್ಕೊಂಡು ಹೋಗಕ್ಕೆ ಹೇಳ್ತೀನಿ. ನಾನು ಮತ್ತೆ ಯಾವಾಗ್ಲಾದ್ರೂ ತವ್ರ ಮನೆಗೆ ಹೋಗ್ತೀನಿ. ಹ್ಮ್, ಇದ್ದಪ್ಪ ಸರಿಯಾದ ನಿರ್ಧಾರ ಅಂದ್ರೆ. ಈಗ ನೀನ್ ಸರಿಯಾಗಿ ಯೋಚನೆ ಮಾಡಿದ್ಯಾ. ಸರಿ ಸರಿ ನಂದಿನಿ, ಹೋಗಮ್ಮ. ನಾಳೆ ನನ್ನ ಮಗಳು ಬರ್ತಾಳಲ್ಲ, ಅವಳಿಗೆ ಇಷ್ಟ ಆಗಿರೋದೇನಾದ್ರೂ ಅಡುಗೆ ರೆಡಿ ಮಾಡಿ ಹೋಗು. ಈಗಲೂ ಕೂಡ ನಂದಿನಿಗೆ ಅವಳ ಅತ್ತೆ ಎಲ್ಲ ಸೇರ್ಕೊಂಡು ಅವಳಿಗೆ ತವ್ರ ಮನೆಗೆ ಹೋಗೋಕೆ ಅವಕಾಶ ಕೊಡಲ್ಲ. ಮಾರನೇ ದಿನ ನಂದಿನಿ ತಮ್ಮ ರಾಜು ರಾಖಿ ಕಟ್ಟಿಸ್ಕೊಳ್ಳೋಕೆ ಅಂತ ನಂದಿನಿ ಮನೆಗೆ ಬರ್ತಾನೆ. ನಂದಿನಿ ತಮ್ಮನಿಗೆ ರಾಖಿ ಕಟ್ತಾಳೆ. ಅಕ್ಕ ತಮ್ಮ ಇಬ್ರು ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ರಾಜು, ನಿನಗೆ ಲಡ್ಡು ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಅದಕ್ಕೆ ಮಾಡಿದೀನಿ, ತಗೋ ತಿನ್ನು.
ಅಕ್ಕ, ಈ ಲಡ್ಡು ನಿನಗೂ ಇಷ್ಟ ಅಲ್ವಾ? ಅ- ಅಮ್ಮ ಯಾವಾಗಲೂ ನಿನ್ಗೋಸ್ಕರ ಇದನ್ನ ಮಾಡ್ತಾ ಇರ್ತಿದ್ಲು.
ಹೌದು, ಅಮ್ಮ ಮಾಡ್ದಷ್ಟು ಚೆನ್ನಾಗಂತೂ ಬಂದಿಲ್ಲ, ಆದ್ರೆ ಆ ಥರ ಮಾಡಕ್ಕೆ ಪ್ರಯತ್ನ ಮಾಡಿದೀನಷ್ಟೆ.
ಅಕ್ಕ, ಅಮ್ಮ ಹೋದ್ಮೇಲೆ ನೀನೇ ನನಗೆ ಅಮ್ಮ ಇದ್ದ ಹಾಗೆ.
<laughs> ಎಷ್ಟೇ ಆದ್ರೂ ಅಮ್ಮನ ಜಾಗ ತುಂಬಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ರಾಜು.
ಅದಕ್ಕೆ ಅಲ್ವಾ ಅಕ್ಕ, ಅಮ್ಮ ಈಗ ಇಲ್ಲ ಅನ್ನೋ ಕಾರಣನ ಇಟ್ಕೊಂಡು ನಿನ್ನ ಗಂಡನ ಮನೆಯವರು ನಿನ್ನನ್ನು ತವ್ರ ಮನೆಗೆ ಕಳಿಸ್ತಾ ಇಲ್ಲ, ಅಲ್ಲಿ ಬರಕ್ಕೆ ಬಿಡ್ತಾ ಇಲ್ಲ ಅಲ್ವಾ?
ನಿನಗೆ ಯಾರು ಹೇಳಿದ್ರು ರಾಜು? ಹಾಗೆಲ್ಲ ಏನೂ ಇಲ್ಲಪ್ಪ.
ಅಕ್ಕ, ನಿನ್ನ ತಮ್ಮ ಏನು ಚಿಕ್ಕ ಹುಡುಗ ಅಲ್ಲ. ನಾನು ಈಗ ದೊಡ್ಡವನಾಗಿದ್ದೀನಿ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ನನಗೀಗ. ನನಗೆಲ್ಲ ಅರ್ಥ ಆಗುತ್ತೆ. ನಾನು ಎಲ್ಲ ಗಮನಿಸ್ತಾ ಇದ್ದೀನಿ. ಅಮ್ಮ ಹೋದ್ಮೇಲೆ ನಿನಗೆ ಒಂದು ದಿನನೂ ತವ್ರ ಮನೆ ಕಡೆ ಬರಕ್ಕೆ ಸಾಧ್ಯ ಆಗಿಲ್ಲ, ನಮ್ಮ ಜೊತೆ ಸಮಯ ಕಳಿಯಕ್ಕೆ ಸಾಧ್ಯ ಆಗಿಲ್ಲ.
ರಾಜು, ನಿಜವಾಗ್ಲೂ ನೀನು ತುಂಬಾನೇ ದೊಡ್ಡವನಾಗಿದ್ಯಾ. ನೋಡು, ಎಷ್ಟು ದೊಡ್ಡವ್ರ ತರ ಮಾತಾಡ್ತಾ ಇದೀಯಾ. ಅದೆಲ್ಲ ಹಾಗಿರ್ಲಿ, ನೀನ್ ಯಾವಾಗ ಮದ್ವೆ ಆಗ್ಬೇಕು ಅಂತಿದ್ಯಾ ಅದನ್ನ ಹೇಳು.
ಅಕ್ಕ, ನಿನ್ನ ಮಾತು ಬದಲಾಯಿಸ್ಬೇಡ. ನನಗೆ ಚೆನ್ನಾಗಿ ಗೊತ್ತು ನಿನ್ನ ಮನಸ್ಸಲ್ಲಿ ಎಷ್ಟು ದುಃಖ ಇದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಹೌದು ರಾಜು, ಅಮ್ಮ ಹೋದ್ಮೇಲೆ ನಾನು ತುಂಬಾ ಹಿಂಸೆ ಅನುಭವಿಸ್ತಾ ಇದ್ದೀನಿ. ಅಮ್ಮ ನೆನಪು ಸದಾ ನನ್ನನ್ನ ಕಾಡ್ತಾ ಇರುತ್ತೆ. ಒಂದೊಂದ್ಸಲ ಅಂತೂ ಏನೋ ತುಂಬಾ ಮನ್ಸಿಗೆ ನೋವಾಗುತ್ತೆ. ಆ ಸಮಯದಲ್ಲಿ ಅಮ್ಮನ ತೊಡೆ ಮೇಲೆ ಮಲ್ಕೊಂಡು ಅವಳ ಹತ್ರ ಎಲ್ಲ ಹೇಳ್ಕೊಂಡು ನನ್ನ ನೋವನ್ನೆಲ್ಲ ಮರಿಬೇಕು ಅಂತ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು?
ಅಕ್ಕ, ನಿಮ್ಮ ಅತ್ತೆ ಹತ್ರ ನಾನು ಮಾತಾಡ್ತೀನಿ. ಸ್ವಲ್ಪ ದಿನದ ಮಟ್ಟಿಗೆ ನಿನ್ನನ್ನು ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ನಾನು ಅವ್ರಿಗೆ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಬೇಡ ರಾಜು, ನೀನೇನು ಹೇಳಕ್ ಹೋಗ್ಬೇಡ, ಅವ್ರಿಗೆ ಬೇಜಾರಾಗುತ್ತೆ. ನೋಡು, ನೀನ್ ನನ್ನ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಡ, ನಾನು ಆರಾಮಾಗಿದ್ದೀನಿ. ನೋಡು, ಮೊದಲು ನೀನೊಂದು ಮದ್ವೆ ಆಗು. ನಿನ್ ಹೆಂಡತಿ ಬಂದ್ಲು ಅಂದ್ರೆ ಮತ್ತೆ ನನ್ನ ತವ್ರ ಮನೆಗೆ ಒಂದು ಕಳೆ ಬಂದ ಹಾಗಾಗುತ್ತೆ. ನಿನ್ನ ಮತ್ತೆ ಅಪ್ಪನ ಕಡೆ ಗಮನ ಕೊಡಕ್ಕೆ ಒಬ್ರಿದ್ದಾರೆ ಅನ್ನೋ ಸಮಾಧಾನ ನನಗೆ ಸಿಗುತ್ತೆ. ನಿಮ್ ಬಗ್ಗೆ ನನಗೆ ಅವಾಗ ಏನು ಟೆನ್ಷನ್ ಇರಲ್ಲ.
ಹ್ಞೂ, ಅಪ್ಪನೂ ಒಂದು ಹುಡುಗಿ ಸಂಬಂಧದ ಬಗ್ಗೆ ಮಾತಾಡ್ತಾ ಇದ್ದಾರೆ, ನೋಡೋಣ ಏನಾಗುತ್ತೆ ಅಂತ.
ಹೌದಾ, ಒಳ್ಳೆ ವಿಷಯ. ನಿನ್ಗೂ ಹುಡುಗಿ ಇಷ್ಟ ಆಗ್ಬಿಟ್ಲು ಅಂದ್ರೆ ಆದಷ್ಟು ಬೇಗ ಮದ್ವೆ ಮಾಡ್ಬಿಡೋಣ. ಅಪ್ಪನೂ ಒಂದ್ಸಲ ಈ ವಿಷಯದ ಬಗ್ಗೆ ನನ್ನ ಹತ್ರ ಹೇಳಿದ್ರು, ಹುಡುಗಿಯನ್ನು ತುಂಬಾ ಚೆನ್ನಾಗಿದ್ದಾಳೆ, ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳ್ತಾ ಇದ್ರು.
ಅಕ್ಕ, ನನ್ನ ಮದುವೆ ಸೆಟಲ್ ಆಯಿತು ಅಂದರೆ ನಿನ್ನನ್ನು ಒಂದಷ್ಟು ದಿನದ ಮಟ್ಟಿಗೆ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ.
ಸರಿ, ಹಾಗೆ ಆಗ್ಲಿ. ಮೊದಲು ನೀನು ಈ ಲಡ್ಡು ತಿನ್ನು. ಅತ್ತೆ, ನಾನಿವತ್ತು ತುಂಬಾ ಖುಷಿಯಾಗಿದ್ದೀನಿ, ಯಾಕಂದ್ರೆ ನನ್ನ ತಮ್ಮ ರಾಜುಗೆ ಮದುವೆ ಸೆಟಲ್ ಆಗಿದೆ. ಹೌದಾ, ಒಳ್ಳೇದಾಯ್ತು ಬಿಡಮ್ಮ, ಬಹಳ ಒಳ್ಳೆ ವಿಷಯ ಹೇಳ್ದೆ. ಹೌದತ್ತೆ, ಹುಡ್ಗಿನೂ ನೋಡಕ್ಕೆ ತುಂಬಾ ಚೆನ್ನಾಗಿದ್ದಾಳೆ, ಅಷ್ಟೇ ಒಳ್ಳೆ ಹುಡುಗಿ. ಕಂಗ್ರಾಟ್ಸ್ ಅಕ್ಕ. Thank you Shilpa. ನನ್ನ ತಮ್ಮನ ಮದುವೆ ಆಗಿ ಅವನ ಹೆಂಡತಿ ಬಂದ್ಮೇಲಾದ್ರೂ ನಮ್ಮಮ್ಮ ಹೋದ್ಮೇಲೆ ಖಾಲಿ ಆಗಿರೋ ನಮ್ಮನೆ ಒಂಥರ ತುಂಬದ ಹಾಗೆ ಅನ್ಸುತ್ತೆ. ಅಯ್ಯೋ ನಂದಿನಿ, ಅದೆಲ್ಲ ನಿನ್ ತಪ್ಪು ಕಲ್ಪನೆ. ನಮ್ಮ ಈಗಿನ ಹೆಣ್ಮಕ್ಳು ಮದುವೆ ಆ ಗಂಡನ ಮನೆಗೆ ಬಂದ್ಮೇಲೆ ನಾದ್ನಿಯವರಿಗೆ ಬೆಲೆ ಕೊಡೋದು, ಪ್ರೀತಿ ತೋರ್ಸೋದು ಅಷ್ಟರಲ್ಲೇ ಇದೆ. ಅತ್ತೆ ಆದವಳ ಮನೇಲಿದ್ರೆ ಅವಳ ಮೇಲಿನ ಭಯದಿಂದಾಗಿ ಆ ಮನೆ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಗೌರವ, ಮರ್ಯಾದೆ, ಪ್ರೀತಿ ತೋರಿಸ್ತಾರೆ. ಇಲ್ಲ ಅಂದ್ರಂತೂ ಏನ್ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಬಿಡು. ಹೌದಕ್ಕ, ಅತ್ತೆ ಸರಿಯಾಗಿ ಹೇಳ್ತಿದ್ದಾರೆ. ಈಗ ನಮ್ಮನ್ನೇ ನೋಡಿ. ಅಂದ್ರೆ ಏನೇ ಶಿಲ್ಪ ನಿನ್ ಮಾತಿನ ಅರ್ಥ? ಅತ್ತೆ, ಅಂದ್ರೆ ನಮ್ ತರ ಎಲ್ರೂ ಇರಲ್ಲ ಅಂತ ಹೇಳಕ್ ಬಂದೆ ಅಷ್ಟೇ. ನಿನ್ ತಮ್ಮನ್ ಮದ್ವೆ ಆಗಿ ಅವ್ನ್ ಹೆಂಡತಿ ನಿಮ್ ಮನೆಗ್ ಬರ್ತಾ ಇರೋದು ಖುಷಿ ವಿಷಯನೇ. ಆದ್ರೂ ಏನೇ ಅನ್ನು, ತಾಯಿ ಹೋದ್ಮೇಲೆ ಹೆಣ್ಮಕ್ಳಿಗೆ ತವ್ರ ಮನೆ ಖಾಲಿ ಖಾಲಿನೇ.
ನಂದಿನಿಗೆ ಅತ್ತೆ ಮತ್ತೆ ವಾರ್ಗಿತ್ತಿ ಹೇಳೋ ಮಾತಿಂದ ಸ್ವಲ್ಪ ಬೇಜಾರು ಅನ್ಸಿದ್ರು ಅವ್ರು ಹೇಳೋದ್ರಲ್ಲೂ ಏನೂ ತಪ್ಪಿಲ್ಲ, ಅದು ನಿಜಾನೇ ಅಂತ ಅನ್ಕೋತಾಳೆ. ನನ್ನ ತಮ್ಮನ ಹೆಂಡತಿ ಬಂದ್ಮೇಲೆ ಅವಳು ನನಗೆ ಪ್ರೀತಿ ಗೌರವ ತೋರಿಸ್ತಾಳೋ ಬಿಡ್ತಾಳೋ ಅದೆಲ್ಲ ನನಗೆ ಗೊತ್ತಿಲ್ಲ. ಆದರೆ ನನ್ನ ತಮ್ಮನ ಮದುವೆ ಆಗ್ತಿದೆ, ಅವನಿಗೊಬ್ಳು ಹೆಂಡತಿ ಬರ್ತಾ ಇದ್ದಾಳೆ ಅನ್ನೋದೇ ನನಗೆ ಖುಷಿ. ಅವರಿಬ್ರು ಮದುವೆ ಆಗಿ ಚೆನ್ನಾಗಿರ್ಲಿ ಅಷ್ಟೇ. ನಂದಿನಿ ತಮ್ಮನ ಮದುವೆ ನಂತರ.
ನಂದಿನಿ, ಇನ್ನೊಂದೆರಡು ದಿನ ಇದ್ದು ಹೋಗ್ಬೋದಿತ್ತಲ್ಲ ಮಗಳೇ. ಮದ್ವೆಗೆ ಅಂತ ಬಂದೆ, ಇಷ್ಟು ದಿನ ಬರೀ ಮದ್ವೆ ಗಡಿ ಬಿಡಲೇ ಕಳೆದು ಹೋಯ್ತು. ನಿನ್ ಜೊತೆ ಸಮಯ ಕಳೆದ ಹಾಗೆ ಆಗ್ಲಿಲ್ವಲ್ಲಮ್ಮ, ಅದಕ್ಕೆ ಇನ್ನೊಂದೆರಡು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಇಲ್ಲಪ್ಪ, ನಾನಿವತ್ತು ಹೊರಡ್ಲೇಬೇಕು, ಮತ್ತೆ ಯಾವಾಗ್ಲಾದ್ರೂ ಬರ್ತೀನಿ ಬಿಡು. ಅಪ್ಪ, ನಾನು ತುಂಬ ನೆಮ್ಮದಿಯಿಂದ ಹೋಗ್ತಾ ಇದ್ದೀನಿ. ಯಾಕಂದ್ರೆ ನನಗಿನ್ಮೇಲೆ ನಿಮ್ಮ ಮತ್ತೆ ರಾಜು ಬಗ್ಗೆ ಯಾವ ಯೋಚನೆನೂ ಇರಲ್ಲ. ಯಾಕಂದ್ರೆ ಈಗ ನಮ್ಮನೆಗೆ ಪ್ರಿಯಾ ಬಂದಿದ್ದಾಳಲ್ವಾ.
ಅಕ್ಕ, ನೀನ್ ತುಂಬ ಸಮಯ ಆದ್ಮೇಲೆ ತವ್ರ ಮನೆಗೆ ಬಂದಿದ್ಯಾ. ಇರಕ್ಕ, ಇನ್ ಸ್ವಲ್ಪ ದಿನ ಇದ್ದು ಹೋಗು. ಅಪ್ಪ ಹೇಳ್ದಾಗೆ ನೀನು ಇಲ್ಲಿದ್ದಷ್ಟು ದಿನನೂ ಬರೀ ಮದ್ವೆ ಗಡಿ ಬಿಡಲೇ ಕಳೆದು ಹೋಯ್ತು, ನಿನ್ ಜೊತೆ ಸಮಯ ಕಳೆದ ಹಾಗೆ ಆಗಿಲ್ಲ.
ರಾಜು, ನನಗೂ ಇರಬೇಕು ಅಂತ ಇಷ್ಟನೇ, ಆದ್ರೆ ನಿನಗೆ ಗೊತ್ತಲ್ಲ ನನ್ನ ಗಂಡನ ಮನೇಲಿ ಹೇಗೆ ಅಂತ. ಈಗ ಹೇಗೂ ಪ್ರಿಯಾ ಬಂದಿದ್ದಾಳಲ್ವಾ, ಮತ್ತೆ ಯಾವಾಗ್ಲಾದ್ರೂ ನಾನು ಆರಾಮಾಗಿ ಒಂದಷ್ಟು ದಿನ ಇದ್ದು ಹೋಗಕ್ಕಂತ ಬರ್ತೀನಿ, ಸರಿನಾ? ಅಕ್ಕ, ನೀವು ಖಂಡಿತ ಬರ್ತೀರಾ ಅಲ್ವಾ? ಬರ್ತೀರಾ ಏನು, ಬರಲೇಬೇಕು, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಅಕ್ಕ, ಏನೇ ಅಂದ್ರೂ ನಿಮ್ಮ ತಾಯಿ ಜಾಗ ಅಂತೂ ನಾನು ತುಂಬಕ್ಕಾಗಲ್ಲ. ಆದರೆ ನಿಮ್ಮ ತಾಯಿ ಇಲ್ಲದೆ ಮನೆ ಈಗ ಖಾಲಿ ಖಾಲಿ ಅನ್ನೋದನ್ನ ಮಾತ್ರ ನಿಮ್ಮ ಮನಸ್ಸಿಂದ ತೆಗೆದುಹಾಕಿ. ಯಾಕಂದ್ರೆ ಈಗ ಈ ಮನೆಗೆ ನಾನು ಬಂದಿದ್ದೀನಿ. ಸರಿ ಆಯ್ತು ಪ್ರಿಯಾ, ಹಾಗಾದ್ರೆ ನಾನಿನ್ ಬರ್ಲಾ? ನಂದಿನಿ ಮನೆಗೀಗ ಅವಳ ತಮ್ಮನ ಹೆಂಡತಿ ಏನೋ ಬಂದಿರ್ತಾಳೆ. ಆದ್ರೆ ಈಗಲೂ ನಂದಿನಿ ಗಂಡನ ಮನೆಯವರ ಮನಸ್ಥಿತಿ ಬದಲಾಗಿರಲ್ಲ. ಇದೇ ಕಾರಣದಿಂದ ನಂದಿನಿ ತಮ್ಮನ ಮದುವೆಯಾಗಿ ಆರು ತಿಂಗಳಾದ್ರೂ ನಂದಿನಿಗೆ ತವ್ರ ಮನೆ ಕಡೆ ಹೋಗಕ್ಕಾಗಿರಲ್ಲ. ಏನಾಯ್ತತ್ತೆ, ಯಾಕೊಂಥರ ಇದ್ದೀರಾ? ಯಾರ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ರಿ? ಏನಿಲ್ಲಮ್ಮ, ನಮ್ಮ ಅಕ್ಕನ ಮಗಳ ಹತ್ರ ಮಾತಾಡ್ತಾ ಇದ್ದೆ. ಹೌದಾ, ಏನ್ ಹೇಳಿದ್ರು? ಏನ್ ಹೇಳ್ತಾರಮ್ಮ, ಪಾಪ ಆ ಹುಡುಗಿದು ಇದೇ ಪರಿಸ್ಥಿತಿ. ಅವಳಿಗೂ ನಮ್ ನಂದಿನಿ ತರನೇ ಅವಳ ತಾಯಿ ತೀರ್ಕೊಂಡಿದ್ದಾಳೆ. ಅವ್ರ ಅಣ್ಣನ ಹೆಂಡತಿ ಅತ್ತಿಗೆ ಅನ್ನಿಸ್ಕೊಂಡವಳಿದ್ದಾಳೆ. ಆದ್ರೆ ಒಂದೇ ಒಂದು ದಿನನೂ ನಾದ್ನಿಗೆ ಒಂದು ಹೊತ್ತಿನ ಊಟಕ್ಕೆ ಬಾ ಅಂತಾನು ಇಲ್ಲಿವರೆಗೂ ಕರ್ದಿಲ್ಲಂತೆ. ನೋಡ್ ಹೆಂಗೆಂಗಿರ್ತಾರೆ, ಎಂಥ ಕಾಲ ಬಂದೋಯ್ತಪ್ಪ. ಹ್ಮ್, ಈಗೆಲ್ಲ ಹೀಗೆ ಬಿಡಿಯತ್ತೆ. ಅದಕ್ಕೆ ಅಲ್ವಾ ನಾವು ನಂದಿನಿ ಅಕ್ಕಂಗೆ ತವ್ರ ಮನೆಗೆ ಹೋಗೋದ್ ಬೇಡ ಅಂತ ಹೇಳೋದು. ಈಗ ಹೋಗಿ ಏನ್ ಮಾಡ್ತೀರಾ? ಈಗಂತೂ ನಿಮ್ಮ ಅತ್ತಿಗೆ ಬಂದಿದ್ದಾರೆ, ಈಗೆಲ್ಲ ಅವ್ರದ್ದೇ ರಾಜ್ಯ ಆಗಿ ಹೋಗಿರತ್ತೆ. ನೀವು ಹೋದ್ರೂ ನಿಮಗೇನು ಬೆಲೆ ಮರ್ಯಾದೆ ಇರಲ್ಲ. ಅಲ್ಲಿಗೆ ಹೋಗೋದ್ರಗಿನ್ನ ಸುಮ್ಮನೆ ಇಲ್ಲೇ ಇದ್ಬಿಡಿ ಅಂತ ನಾವು ಅದಕ್ಕೆ ತಾನೇ ಇವ್ರಿಗೆ ಹೇಳೋದು. ಅದೇ ಮತ್ತೆ ಇವಳು ತಮ್ಮನ ಹೆಂಡತಿ ಪ್ರಿಯನ್ಗೆ ಇವಳ ಬಗ್ಗೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ಒಂದಿನಾದ್ರೂ ನನಗೆ ಫೋನ್ ಮಾಡಿ ಇವಳನ್ನ ಕಳಿಸ್ಕೊಡಿ ಅಂತ ಒಂದಿನಾದ್ರೂ ಕೇಳಿದಾಳ? ಹ್ಮ್ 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 ಫೋನಲ್ಲೆಲ್ಲ ಕೇಳಿದ್ರೆ ನೀವು ಒಪ್ಕೊಳ್ಳಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ನಾನೇ ನೇರವಾಗಿ ಬಂದು ನನ್ನ ಅತ್ತಿಗೆನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅರೆ ಪ್ರಿಯಾ, ನೀನು? ಹೌದಕ್ಕ, ನಾನು ನಿಮ್ಮ ಅತ್ತೆಗೆ ತುಂಬಾ ಸಲ ಫೋನ್ ಮಾಡಿದ್ದೀನಿ, ನಿಮ್ಮನ್ನ ತವ್ರ ಮನೆ ಕಳಿಸ್ಕೊಡಿ ಅಂತ ಕೇಳಬೇಕು ಅಂತ ತುಂಬಾ ಸಲ ಫೋನ್ ಮಾಡಿದ್ದೀನಿ. ಆದ್ರೆ ಅವ್ರು ನನ್ನ ಕಾಲ್ನೇ ರಿಸೀವ್ ಮಾಡಿಲ್ಲ ಗೊತ್ತಾ? ಅದಕ್ಕೆ ನಾನೇ ನೇರವಾಗಿ ಬಂದು ನಿಮ್ಮನ್ನ ಕರ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀನಿ.
ಅಯ್ಯೋ, ನಾನೇನೋ ಬೇಕು ಅಂತ ರಿಸೀವ್ ಮಾಡಿಲ್ಲ ಅನ್ನೋ ಥರ ಮಾತಾಡ್ತಿದ್ಯಲ್ಲಮ್ಮ ಪ್ರಿಯಾ, ನನಗೆ ಅದು ನಿನ್ನ ನಂಬರ್ ಅಂತ ಗೊತ್ತೇ ಇರಲಿಲ್ಲಪ್ಪ. ಬಾಮ್ಮ ಪ್ರಿಯಾ, ಕೂತ್ಕೋ ಬಾ. ಇಲ್ಲ ಆಂಟಿ, ನಾನೇನು ಕೂತ್ಕೊಳ್ಳಲ್ಲ, ಲೇಟ್ ಆಗುತ್ತೆ. ನಾನು ನಂದಿನಿ ಅಕ್ಕನ ಮನೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಕ್ಕ, ಹೋಗಿ ಬೇಗ ಬೇಗ ನಿಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ. ನೀವು ಒಂದು ಹದಿನೈದು ದಿನದ ಮಟ್ಟಿಗೆ ನಿಮ್ಮ ತವ್ರ ಮನೆಗೆ ಬರ್ತಾ ಇದ್ದೀರಾ. ಏನು, ಹದಿನೈದು ದಿನನಾ? ಹಾ, ಹದಿನೈದು ದಿನ. ನಿಮ್ಮ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ನೀವೇನೋ ವಾರಕ್ಕೊಂದ್ಸಲ ನಿಮ್ಮ ತವ್ರ ಮನೆಗೆ ಹೋಗ್ತೀರಂತೆ, ಹೋದ್ರೆ ಹದಿನೈದು ಹದಿನೈದು ಇಪ್ಪತ್ತು ದಿನದವರೆಗೂ ಅಲ್ಲೇ ಇರ್ತೀರಂತೆ, ಬರದೇ ಇಲ್ವಂತೆ. ಹೀಗಿದ್ಮೇಲೆ ನಮ್ಮತ್ತಿಗೆ ಅಪರೂಪಕ್ಕೆ ಒಂದು ಹದಿನೈದು ದಿನದ ಮಟ್ಟಿಗೆ ಅವ್ರ ತವ್ರ ಮನೆಗೆ ಹೋಗಕ್ ಸಾಧ್ಯ ಇಲ್ವಾ? ಅಯ್ಯೋ, ಯಾಕಾಗಲ್ಲಮ್ಮ, ಹೋಗ್ ಬರ್ಲಿ ಬಿಡು. ಏನಮ್ಮ ಶಿಲ್ಪ ನೀನು, ಆ ನಂದಿನಿ ತವ್ರ ಮನೆ ಈಗ ಮೊದ್ಲಿನಂಗಲ್ಲ, ಅಲ್ಲಿಗ ಅವಳ ತಮ್ಮನ ಹೆಂಡತಿ ಬಂದಿದ್ದಾಳೆ. ಹೌದು, ನೀವು ಸರಿಯಾಗಿ ಹೇಳಿದ್ರಿ. ನಂದಿನಿ ಅಕ್ಕನ ತವ್ರ ಮನೆ ಈಗ ಖಾಲಿ ಇಲ್ಲ. ಅಲ್ಲಿಗ ಅವರನ್ನ ತುಂಬಾ ಪ್ರೀತಿ ಮಾಡೋ, ತುಂಬಾ ಕೇರ್ ಮಾಡೋ ಅವರ ಅತ್ತಿಗೆ ಅಂದ್ರೆ ನಾನು ಬಂದಿದ್ದೀನಿ. ಅಕ್ಕ, ನೀವೇನ್ ಮುಖ ಮುಖ ನೋಡ್ತಾ ನಿಂತಿದ್ದೀರಾ? ಬೇಗ ಬೇಗ ಹೋಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬನ್ನಿ. ಅಲ್ಲಿ ನಾನು ನಿಮಗಿನ್ನೂ ಎಷ್ಟೊಂದು ಗಿಫ್ಟ್ ಎಲ್ಲ ತಂದಿಟ್ಟಿದ್ದೀನಿ ಗೊತ್ತಾ? ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಬೇಕು. ನಿಮ್ಮ ಜೊತೆ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಾನು ಆಲ್ರೆಡಿ ಪ್ಲಾನ್ ಮಾಡಿದ್ದೀನಿ. ಸೊ ಬೇಗ ಹೋಗಿ ಬೇಗ ಬೇಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬನ್ನಿ. ಪ್ರಿಯಾ, ಗಿಫ್ಟ್ ಎಲ್ಲ ಯಾಕೆ ತರಕ್ಕೆ ಹೋದೆ? ಅಕ್ಕ, ನಿಮ್ಮ ಖುಷಿಗಿಂತ ಯಾವುದೂ ದೊಡ್ಡದಲ್ಲ. ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಹೋಗಿ ರೆಡಿಯಾಗಿ ಬನ್ನಿ. ಪ್ರಿಯಾ ಬಂದ್ಮೇಲೆ ನಂದಿನಿ ಅತ್ತೆ ಮತ್ತೆ ಅವಳ ವಾರ್ಗಿತಿ ಬಾಯಿ ಮುಚ್ಚುತ್ತೆ. ಪ್ರಿಯಾ ತುಂಬಾ ಗೌರವ ಪ್ರೀತಿಯಿಂದ ನಂದಿನಿನ ತವ್ರ ಮನೆ ಕರ್ಕೊಂಡು ಹೋಗ್ತಾಳೆ. ಮನೆಗೆ ಬಂದ್ಮೇಲೆ ನಂದಿನಿ ತಾಯಿ ಫೋಟೋ ಎದುರಿಗೆ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಅಮ್ಮ, ನೀನಿಲ್ದೆ ಖಾಲಿ ಆಗಿದ್ ನನ್ನ ತವ್ರ ಮನೆ ಇವತ್ತು ಮತ್ತೆ ತುಂಬಿದೆ. ಅದಕ್ಕೆ ನಾನೀಗ ಬರ್ಬೇಕಿದ್ರೆ ಅಬ್ಸರ್ವ್ ಮಾಡಿದೆ, ನಿಮ್ಮ ತಲೆ ಕೂದಲೆಲ್ಲ ತುಂಬಾ ಒರಟಾಗ್ಬಿಟ್ಟಿದೆ. ಬನ್ನಿ, ನಾನು ನಿಮಗೆ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೊಡ್ತೀನಿ. <laughs> Thank you. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.